Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ನೆಗಡಿ ಕಂಪ್ಲೀಟಾಗಿ ಕ್ಯೂರ್ ಆಗಿದೆ. ಸೊ ಇವತ್ತೊಂದು ಸಿಂಪಲ್ಲಾಗಿ ಚಪಾತಿಗೆ ಯಾವುದ್ಯಾವುದೋ ಪಲ್ಯ ತಿಂದಿದ್ದೀವಲ್ವ, ಇವತ್ತೊಂದು ಸಿಂಪಲ್ಲಾಗಿ ಪಲ್ಯ ತೋರಿಸ್ತೀನಿ, ಯಾವುದಂತ ನೋಡೋಣ. ಅದಕ್ಕೆ ಮುಂಚೆ ಫಸ್ಟು ಪಾತ್ರೆಯಲ್ಲಿ ಕಾಯಕ್ಕಿಟ್ಟು ಎಣ್ಣೆ ಇಕ್ಕೊಂಡು, ಎಣ್ಣೆ ಕಾದಾದಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಚಟ್ಪಟ ಚಟಪಟ ಚಟಪಟ ಅಂದಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಬೇಕು. ಕರ್ಬೇವಿನ ಸೊಪ್ಪು ಹಾಕಿ ಸಣ್ಣದಾಗಿ ಕಟ್ ಮಾಡಿರೋ ನಾನಿಲ್ಲಿ 2 ಈರುಳ್ಳಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿಮಗೆ ಜಾಸ್ತಿ ಬೇಕಂದರೆ ಹಾಕ್ಕೋಬೋದು. ಏನು ಪಲ್ಯ ಅಂತ ತೋರಿಸ್ತೀನಿ. 2 ಈರುಳ್ಳಿ ಹಾಕಿದ್ದೀನಿ. ಇದ್ರ ಜೊತೆಗೆ ನೀವು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೋದು. ಸೊ ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿಲ್ಲ. ಮತ್ತು ಒಣಗಿದ ಮೆಣಸಿನ್ಕಾಯಿ, ನಾನಿಲ್ಲಿ ಖಾರಕ್ಕೆ ಒಣಗಿದ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನೀವು ಒಣಗಿದ ಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಗ್ಯಾಸ್ಟ್ರಿಕ್ ಹಿಡಿಯಲ್ಲ. ಸೊ ನಾನು ಕೈಯಲ್ಲಿ ಜಿಗ್ಟು ಹಾಕಿದ್ದೀನಿ. ನೀವು ನಿಮ್ಗೆ ಯಾವ್ದು ಬೇಕೋ ಹಾಕ್ಕೋಬೋದು, ಇಲ್ಲ ನಮಗೆ ಖಾರ ಪುಡಿ ಹಾಕ್ಕೋಬೋದು. ಮೂರಲ್ಲಿ ನಿಮ್ಮ ಆಪ್ಷನ್, ಓಕೆನಾ? ಖಾರ ಪುಡಿ, ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿಗೆ ನೋಡಿದ್ರೆ ಇಲ್ಲಿ ಏನಂತ ನೋಡಿ, ಸೀಮೆ ಬದನೆಕಾಯಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಪಲ್ಯ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬೇರೆ ಬೇರೆ ಥರ ಮಾಡ್ತಾಯಿದ್ದೆ. ಸೊ ಇವತ್ತು ಸುಮ್ಮನೆ ಪಲ್ಯ ಮಾಡೋಣ ಅಂತ ಸುಮ್ಮನೆ ಜಸ್ಟ್ ಸುಮ್ಮನೆ ಮಾಡಿದ್ದು, ತುಂಬಾ ಚೆನ್ನಾಗಿ ಬಂತು. ಸಣ್ಣದಾಗಿ ಕಟ್ ಮಾಡಿರೋದನ್ನು ಎಣ್ಣೆ ಈರುಳ್ಳಿ ಬೆಂದಿದೆಯಲ್ಲ ಅದರಲ್ಲಿ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಬೇಗ ಬಿಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಕಲ್ಲು ಉಪ್ಪು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು 5 ನಿಮಿಷ ಬೆಂದಾದಮೇಲೆ ಸಣ್ಣದಾಗಿ ಕಟ್ ಮಾಡಿರೋ ನಾನು ಟೊಮೊಟೊ ಹಾಕಿದ್ದೀನಿ. ಇಲ್ಲ ನೀವು ತುರಿದು ಹಾಕ್ಕೋಬೋದು. ನಾನು ಸಣ್ಣದಾಗಿ ಕಟ್ ಮಾಡಿರೋ ಟೊಮೊಟೊ ಹಾಕಿದ್ದೀನಿ ಫ್ರೆಂಡ್ಸ್. ಇಷ್ಟಾದಮೇಲೆ ಒಂದು 5 ನಿಮಿಷ ತಟ್ಟೆ ಮುಚ್ಚಿಬಿಟ್ಟು ಬಿಟ್ಬಿಡಿ. ಅವಾಗವಾಗ ತಿರುಗಿಸ್ಕೊತಾ ಇರಬೇಕು, ಯಾಕಂದರೆ ನಾವು ನೀರು ಆ್ಯಡ್ ಮಾಡಿಲ್ಲ, ತಳ ಹಿಡ್ಕೋತದೆ. ಆವಾಗವಾಗ ತಿರುಗಿಸಿದ್ರೆ ಅದಷ್ಟಕ್ಕೆ ಅದು ಎಣ್ಣೆಯಲ್ಲೇ ಬೇಯುತ್ತೆ, ನೀರು ಉಯ್ಯೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಈಸಿಯಾಗಿ ಸಿಂಪಲ್ಲಾಗಿ ಯಾವುದು ಸ್ಪೈಸಿ ಐಟಮ್ ಇಲ್ದಿರ ಮಾಡ್ಕೋಬೋದು. ನೋಡಿ, ಸ್ವಲ್ಪ ತಟ್ಟೆ ಮುಚ್ಚಿ ಇದಕ್ಕೆ ಆರಾಮಾಗಿ ನೋಡಿ ಬೆಂದೋಗಿದೆ ನೀಟಾಗಿ. ಬೇಗನೆ ಬೇಯುತ್ತೆ, 10 ನಿಮಿಷಕ್ಕೆ. ನಾನು ಇಲ್ಲಿ ಒಂದು ಸೋಸೆಕಾಯಿ ಹಾಕಿ ಮಾಡಿದ್ದೀನಿ. ಸೊ ನಿಮಗೆ ಜನಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡ್ಕೊಂಡು ನೀವು ಮಾಡ್ಕೋಬೋದು. ಚಪಾತಿಗೆ ಸೂಪರಾಗಿರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈಗ ಕೊನೆಯದಾಗಿ ನಾನಿಲ್ಲಿ ಒಂದು ಇಂಗ್ರೀಡಿಯೆಂಟ್ ಏನಂದರೆ ಕಡಲೆಪಪ್ಪು ಪುಡಿ. ಅಂದರೆ ಎಲ್ಲರೂ ಕಡಲೆ ಬೀಜ ಹಾಕ್ತಾರೆ ಯೂಶ್ವಲಾಗಿ. ನಾನಿಲ್ಲಿ ಕಡಲೆಪಪ್ಪು ಅಂದರೆ ಕುಟಾಣಿ ಅಂತಾರಲ್ಲ, ಅದು ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದಿಷ್ಟು ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ಥರ ಪಲ್ಯ ಮಾಡುವಾಗ ಅದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಕಡಲೆಪಪ್ಪು ಪುಡಿ ಹಾಕಿ, ಈ ದೊಟ್ಟಿಗೆ ಏನು ಬೇಡ ಅಷ್ಟೇ, ಬೆಳ್ಳುಳ್ಳಿ, ಸ್ವಲ್ಪ ಕಡಲೆಪಪ್ಪು, ಖಾರಕ್ಕೆ ನಿಮಗೆ ಒಣಮೆಣ್ಸಿನ್ಕಾಯಿ ಹಾಕಿ ಫೈನ್ ರುಬ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರೆ ನಾವು ಯಾವಾಗ ಪಲ್ಯ ಮಾಡಬೇಕಾದ್ರೂ ಹಾಕ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟಾದಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಸೀಮೆ ಬದನೆಕಾಯಿ ಪಲ್ಯ ಪರ್ಫೆಕ್ಟಾಗಿ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದು ಸತಿ ಮಾಡಿ ನೋಡಿ. ಈ ಕೋಲ್ಡ್ ತಿಂದರೆ ಕೋಲ್ಡು, ಅದು ತಿಂದರೆ ಹೀಟು, ಅದೆಲ್ಲ ಬಿಟ್ಬಿಡಿ, ಏನಾಗಲ್ಲ. ಸೀಮೆ ಬದನೆಕಾಯಿ ಯಾವ ಕೋಲ್ಡು ಇಲ್ಲ, ಯಾವ ಹೀಟು ಇಲ್ಲ, ಎಲ್ಲ ತರಕಾರಿನೂ ತಿನ್ನಬೇಕು, ಓಕೆನಾ? ಸೊ ನೋಡಿ, ಚಪಾತಿ ರೆಡಿಯಾಗಿದೆ. ಪಲ್ಯ ಬಿಸಿ ಬಿಸಿ ಚಪಾತಿ ಜೊತೆಗೆ ಬಿಸಿ ಬಿಸಿ ಸೀಮೆ ಬದನೆಕಾಯಿ ಪಲ್ಯ ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನಿಸುಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಎಲ್ಲ ಮಾಡಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.